ಹೊಸಳ್ಳಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಂದು ಕೋಡಿಕೊಪ್ಪದ ಹುಚ್ಚಿರೇಶ್ವರ ಮಹಾತ್ಮೆ ಭಕ್ತಿ ನಾಟಕ ಪ್ರದರ್ಶನ. ಹೌದು, ರೋಣ ತಾಲೂಕಿನ ಹೊಸಳ್ಳಿ ಗ್ರಾಮದ ಬಸವೇಶ್ವರರ ಜಾತ್ರಾ ಮಹೋತ್ಸವದ ಅಂಗವಾಗಿ ಬಸವೇಶ್ವರ ನಾಟ್ಯ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಶ್ರೀ ಕರ ವೀರಭದ್ರೇಶ್ವರ ನಾಟ್ಯ ಸಂಘ ಇವರು ಅಭಿನಯಿಸುವ ಕೋಡಿಕೊಪ್ಪದ ಹಠಯೋಗಿ ಹುಚ್ಚಿರೇಶ್ವರ ಮಹಾತ್ಮೆ ಎಂಬ ಭಕ್ತಿ ಪ್ರಧಾನ ನಾಟಕವನ್ನು ಇದೇ ಮೇ ಎರಡರಂದು ಶುಕ್ರವಾರ ಅಭಿನಯಿಸುವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೊಸಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಬಸಮ್ಮ ದೊಡ್ಡ ಬಸಯ್ಯ ಸ್ಥಾವರಮಠ ಅವರು ವಹಿಸಿಕೊಳ್ಳಲಿದ್ದಾರೆ. ಉದ್ಘಾಟಕರಾಗಿ ರೋಣ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಮಿಥುನ್ ಜಿ ಪಾಟೀಲ್ ಅವರು ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವವರು ಶ್ರೀ ಪಂಚಯ್ಯ ವಿ ಹಿರೇಮಠ ಪರಿಸರವಾದಿಗಳು, ಬಸವರಾಜ ಗುರಿಕಾರ ಅಧ್ಯಕ್ಷರು ಉಜಿರಿ ಭಾರತ ಶಿಕ್ಷಕರ ಫೆಡರೇಷನ್ ನವದೆಹಲಿ, ಪರಶುರಾಮ್ ಅಳಗವಾಡಿ ಉಪಾಧ್ಯಕ್ಷರು ಜಿಲ್ಲಾ ಗ್ಯಾರಂಟಿ ಯೋಜನಾ ಸಮಿತಿ ಸದಸ್ಯರು ಪ್ರಾಧಿಕಾರ ಗದಗ, ಕುಮಾರಿ ಐಶ್ವರ್ಯ ನಾಗರಾಜ ಪಿಎಸ್ಐ ನರೇಗಲ್, ಸಂಗಪ್ಪ ಮೆಣಸಿನಕಾಯಿ ಮಾಜಿ ಅಧ್ಯಕ್ಷರು ಪಿಎಲ್ಡಿ ಬ್ಯಾಂಕ್ ಹಾಗೂ ಬಸವಂತಪ್ಪ ಮಾರಣಬಸರಿ ಮಾಜಿ ಸದಸ್ಯರು ಗ್ರಾಮ ಪಂಚಾಯತ್ ಹೊಸಳ್ಳಿ, ಎ ಕೆ ಮುಧೋಳ್ ನ್ಯಾಯವಾದಿಗಳು ಆಗಮಿಸುತ್ತಾರೆ. ಮುಖ್ಯ ಅತಿಥಿಗಳಾಗಿ ಹೇಮಯ್ಯ ವಿ ಹಿರೇಮಠ, ಶ್ರೀ ಶಿವಯೋಗಿ ಶ್ರೀ ತಡಿ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಹೊಸಳ್ಳಿ, ಬಿಎಸ್ ರಡ್ಡೇರ್ ಗ್ರಾಮ ಪಂಚಾಯತ್ ಸದಸ್ಯರು, ಬಸಪ್ಪ ಕ ಮಾರಣಬಸರಿ ಗ್ರಾಮ ಪಂಚಾಯತ್ ಸದಸ್ಯರು, ಶಾರದಾ ಬ ಅಂಗಡಿ ಗ್ರಾಮ ಪಂಚಾಯತ್ ಸದಸ್ಯರು, ಲಲಿತಾ ಬಾಕುರಿ ಗ್ರಾಮ ಪಂಚಾಯತ್ ಸದಸ್ಯರು, ಬಸಲಿಂಗಯ್ಯ ಹಿರೇಮಠ ಹಾಗೂ ಶೇಖರಪ್ಪ ಬ ಅಗ್ಬಿಗೆರೆ, ಭೀಮರೆಡ್ಡಪ್ಪ ರಡ್ಡೇರ್, ಶರಣಪ್ಪ ಗು Kambali, Y S Madar, B A Pattanashetti, Sharanappa Kadalavayi, Dharmappa Kambali, Kashim Sab Pinjar, Shekhappa Maranabasri, V B Pasarad, K D Patil, Basavaraj Hosalli, Andappa Talawar, Umesh Hugar, Siddeshwara motors Ron, Y D Ratnagiri, V S Purtagiri, Shiv Jamangoudar ಹಾಗೂ ಸಮಸ್ತ ದಾನಿಗಳು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಕಥಾ ಸಂಚಾಲಕರು ಸಿ ಎಸ್ ಗೊಂಗಡಶೆಟ್ಟಿ, ಮಂಜು ನಿಂಗೋಜಿ, ರಂಗಸಜ್ಜಿಕೆ ಬಸವರಡ್ಡೇರ್ ಬಸವರೆಡ್ಡಿ ರಡ್ಡೇರ್, ಶಿವಲಿಂಗಯ್ಯ ಸ್ಥಾವರಮಠ್, ಶರಣಪ್ಪ ಪೂಜಾರ್, ಪರಸು ಮಾದರ್. ಮಾಲಕರು ಎಂಎಫ್ ಘೋರ್ಪಡೆ, ಅಶೋಕ ಅಂಗಡಿ, ಮ್ಯಾನೇಜರ್ ಮಲ್ಲುಬ ಮಾದರ್, ಶರಣಪ್ಪ ರಡ್ಡೇರ್, ಸಂಘದ ಒಡೆಯರು ಶರಣೋಬ ಉಪ್ಪಾರ್. ನಿರೂಪಣೆ ಮುಳುಗುಂದ ಕಾಲೇಜು ಪ್ರಾಚಾರ್ಯ ಬಸವರಾಜ ಹೊಡೇದ್. ಸ್ವಾಗತ ಹೊಸಳ್ಳಿ ಗ್ರಾಮದ ಸಮಸ್ತ ಗುರು ಹಿರಿಯರು, ಯುವಕ ಮಿತ್ರರು ಸ್ವಾಗತವನ್ನು ಕೋರಿದ್ದಾರೆ. ವರದಿ ಅಂದಪ್ಪ ಮಾದರ್.
ಈ ನಮ್ಮ ಹೊಸಳ್ಳಿ ಗ್ರಾಮದಲ್ಲಿ ಹಿಂದಿನಿಂದ ಈ ಕಲಾವಿದರು ಇದ್ದವರು ನಾಟಕ ಆಡಿಕೊಂತ ಬಂದಿದ್ದರು. ಈಗ ಕಲಾವಿದರು ನಮ್ಮಲ್ಲಿ ಕಡಿಮೆ ಆಗಿದ್ದಕ್ಕೆ ಹೊರಗಿನ ಕಲಾವಿದರು ಬಂದು ಈ ಹುಚ್ಚಿರೇಶ್ವರ ಮಹಾತ್ಮೆ ಒಂದು ನಾಟಕವನ್ನು ನಮ್ಮ ಹೊಸಳ್ಳಿ ಗ್ರಾಮದ ಎಲ್ಲ ನಾಟಕ ಪ್ರೇಮಿಗಳು ಕೂಡಿಕೊಂಡು ಆ ಕಂಪ್ನಿಯವ್ರನ್ನ ಕರೆಸಿ ನಾಳಿನ ದಿವಸ ಈ ಒಂದು ನಾಟಕವನ್ನು ಆಡ್ಸಾಕ ಪ್ರೇರಣೆ ಕೊಟ್ಟು ಆಡ್ಸಾಕತ್ತಿದ್ದಾರೆ. ಆದ ಕಾರಣ ನಮ್ಮ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಕಲಾಭಿಮಾನಿಗಳು ಬಂದು ಪ್ರೋತ್ಸಾಹ ನೀಡಿ ನಮ್ಮ ಒಂದು ಜಾತ್ರಾ ಮಹೋತ್ಸವಕ್ಕೆ ಕಳೆ ತಂದು ಕೊಡಬೇಕೆಂದು ನಾವು ಕೇಳ್ಕೊಳ್ಳುತ್ತೇವೆ.
ಈ ನಾಟಕ ಈಗ ಪ್ರದರ್ಶನ ಮಾಡ್ತಿರೋರು ಪಾತ್ರಾದಿಗಳು ತಮ್ಮ ಗ್ರಾಮದವರು, ಈಗ ಬೇರೆ ಭಾಗದವ್ರು ಭಾಗದಾಗಿಂದ ಕರ್ಸ್ಯಾರ ಅಂತ?
ಅಲ್ಲ, ಹೇಳಿದ್ವಲ್ಲ, ಈಗ ನಮ್ಮ ಗ್ರಾಮದಾಗ ಕಲೆ ಅನ್ನೋದು ಒಂದಿಟ್ಟು ಖುಷಿ ಆಕತೈತಿ. ಪ್ರತಿ ವರ್ಷ ನಮ್ಮ ಗ್ರಾಮದ ಕಲಾವಿದರ ಆಡ್ತಿದ್ರು. ಈಗ ಅವ್ರ ಆಸಕ್ತಿ ಕುಸಿದ್ರಿಂದ ಹೊರಗಿನ ಡ್ರಾಮಾ ಕಂಪ್ನಿಯರನ್ರಿ ಅಥವಾ ಹೊರಗಿನ ಕಲಾವಿದರು ಬಂದು ನಾವು ಕರ್ಕೊಂಬಂದು ಆಡ್ಸಕತ್ತೀವಿ.
ಎಸ್ ಸರ್, ಆ ನಾಟಕದ ಪಾತ್ರಾದಿಗಳು ಎಷ್ಟು ಇದಾರೆ ರೀ? ಒಂದು ಇಪ್ಪತ್ತೈದು ಪಾತ್ರ.
ಇಪ್ಪತ್ತೈದು ಪಾತ್ರಧಾರಿಗಳು ಅದಾರ.
ಎಸ್ ಸರ್, ತಮ್ಮ ಹೆಸರು ರೀ?
ಸಂಗಪ್ಪ ಮೆಣಸಿನಕಾಯಿ.
ಹಾಂ, ಗ್ರಾಮದ ಮುಖಂಡ್ರೇನು ರೀ?
ಹಾಂ.
ಗದಗ ಜಿಲ್ಲೆ ರೋಣ ತಾಲೂಕಿನ ಸುಕ್ಷೇತ್ರ ಬಸವೇಶ್ವರನ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಬಸವೇಶ್ವರ ನಾಟ್ಯ ಸಂಘ ಹೊಸಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಹಾಗೂ ಶ್ರೀ ಕರವೀರಭದ್ರೇಶ್ವರ ಕಲಾ ನಾಟ್ಯ ಸಂಘ ಕರ್ಮೂಡಿ ಇವರ ಅಭಿನಯಿಸುವಂತಹ ಶರಣ ಸಾಹಿತ್ಯ ರತ್ನ ದಿವಂಗತ ಮಾರುತೇಶ್ವರ ಮಾಂಡ್ರೆ ಇವರ ಕೃತ ಬ್ರಹ್ಮಜ್ಞಾನಿ ವೈರಾಗ್ಯಮೂರ್ತಿ ಹಠಯೋಗಿ ಕೋಡಿಕೊಪ್ಪದ ಶ್ರೀ ಹುಚ್ಚಿರೇಶ್ವರ ಮಹಾತ್ಮೆಯನ್ನು ಹೊಸಳ್ಳಿ ಗ್ರಾಮದೊಳಗೆ ಈ ಒಂದು ನಾಟಕವನ್ನು ಎಲ್ಲ ನಮ್ಮ ಭಾಗದ ನಡೆದಾಡುವ ದೇವರೆಂದೇ ಯಾವುದು ಹೌದು, ಯಾವುದಲ್ಲ, ಯಾವುದಲ್ಲ, ಯಾವುದು ಹೌದು ಅನ್ನುವಂಥ ಒಂದು ವಾಕ್ಯದೊಂದಿಗೆ ನಮ್ಮ ಭಾಗದ ಪ್ರಸಿದ್ಧ ನಮ್ಮ ಕೋಡಿಕೊಪ್ಪದ ಹಠಯೋಗಿ ಶ್ರೀ ಹುಚ್ಚಿರೇಶ್ವರ ಮಹಾತ್ಮೆಯನ್ನು ನಮ್ಮ ಭಾಗದ ಜನಗಳಿಗೆ ಅವರ ಒಂದು ಭಕ್ತಿ ಪ್ರಧಾನವಾದಂಥ ನಾಟಕವನ್ನು ಕೇಳಬೇಕಾಗಿತ್ತು. ಅದರ ನಮ್ಮ ಗ್ರಾಮದಲ್ಲಿ ಈ ಒಂದು ಪಾತ್ರಧಾರಿಗಳು ಭಾಳ ಸ್ವಲ್ಪ ಭಕ್ತಿ ಪ್ರಧಾನವಾಗಿದ್ದರಿಂದ ಈಗಾಗಲೇ ಆ ಯಲಬುರ್ಗಾ ತಾಲೂಕಿನ ಕರ್ಮುಡಿ ಗ್ರಾಮದವರು ಆದಂತಹ ಅವರೂ ಕೂಡ ಹವ್ಯಾಸಿ ಕಲಾವಿದರು. ಸುಮಾರು ಈಗಾಗಲೇ ತೊಂಬತ್ತ್ಮೂರು ಪ್ರಯೋಗಗಳನ್ನು ಮಾಡಿ ಯಶಸ್ವಿಯನ್ನು ಮಾಡಿದ್ದಾರೆ. ಅವರೂ ಕೂಡ ಈ ಒಂದು ಹುಚ್ಚಿರೇಶ್ವರ ಮಹಾತ್ಮೆಯನ್ನು ಅವರು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ನಮ್ಮ ಗ್ರಾಮದೊಳಗೆ ಈಗಾಗಲೇ ತೊಂಬತ್ನಾಲ್ಕನೇ ಪ್ರಯೋಗವನ್ನು ಅವರು ಮಾಡಲಿಕ್ಕೆ ಈಗಾಗಲೇ ದಿನಾಂಕ ಎರಡನೇ ತಾರೀಕಿನ ದಿವಸ ರಾತ್ರಿ ಹತ್ತು ಗಂಟೆಗೆ ಸರಿಯಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಶ್ರೀ ಮಿಥುನ್ ಜಿ ಪಾಟೀಲ್ ಸಾಹೇಬರು, ಗದಗ ಗ್ಯಾರಂಟಿ ಕಮ್ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿ ರೋಣ, ಮತ್ತು ಈ ನಾಟಕದ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಬಸಮ್ಮ ತಾಯಿ ದೊಡ್ಡಬಸಯ್ಯ ಸ್ಥಾವರಮಠ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರು ಕೂಡ ವಹಿಸಿಕೊಂಡಿದ್ದಾರೆ. ಇವರ ಜೊತೆಗೆ ನಮ್ಮ ಗ್ರಾಮದ ಗಣ್ಯ ಮಾನ್ಯರು ಮತ್ತು ಎಲ್ಲರೂ ಕೂಡ ಗ್ರಾಮ ಪಂಚಾಯತಿ ಗೌರವಾನ್ವಿತ ಸದಸ್ಯರುಗಳು, ಸುತ್ತಮುತ್ತಲಿನ ಎಲ್ಲ ಹಿರಿಯರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇದರ ಜೊತೆಗೆ ಸುತ್ತಮುತ್ತಲಿನ ಎಲ್ಲ ನಮ್ಮ ಗ್ರಾಮದ ಈ ಒಂದು ಕೋಡಿಕೊಪ್ಪದ ಹಠಯೋಗಿ ಹುಚ್ಚಿರೇಶ್ವರ ಮಹಾತ್ಮೆಯನ್ನು ನಾಟಕವನ್ನು ಎಲ್ಲರೂ ಕೂಡ ಕೇಳಲಿಕ್ಕೆ ತಾವು ಬರಬೇಕಂತ ತಿಳ್ಕೊಂಡು ನಾನು ಈ ಮೂಲಕವಾಗಿ ತಮ್ಮ ಎಲ್ಲ ಸುತ್ತಮುತ್ತಲೆಲ್ಲ ಗ್ರಾಮದವರಿಗೆ ನಮ್ಮ ಹೊಸಳ್ಳಿ ಗ್ರಾಮದ ಪರವಾಗಿ ಅವರಿಗೆ ವಿನಂತಿ ಮೂಲಕವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಎಸ್ ಸರ್, ತಮ್ಮ ಹೆಸರು?
ಆ ಬಿ ಎಸ್ ರೆಡ್ಡಿ ಹೊಸಳ್ಳಿ.
ಜಾತ್ರಾ ಮಹೋತ್ಸವದ ಅಂಗವಾಗಿ ಬಸವೇಶ್ವರ ನಾಟ್ಯ ಸಂಘ ಹೊಸಹಳ್ಳಿಯ ಎಲ್ಲ ಸಕಲ ಕಲಾವಿದರು ಸೇರಿಕೊಂಡು, ಇದು ಹೊಸಳ್ಳಿ ಒಂದಾನೊಂದು ಕಾಲದಲ್ಲಿ ಕಲೆಗಳ ತವರೂರಾಗಿತ್ತು. ಸಾಕಷ್ಟು ಜನ ಕಲಾವಿದರು ಇಲ್ಲಿ ಇದ್ದರು, ಹಾರ್ಮೋನಿಯಂ ಮಾಸ್ಟರ್ ಇದ್ದರು, ತಬಲ ವಾದಕರಿದ್ದರು. ಅವರೆಲ್ಲರ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ನಾವು ನಾಟಕ ಆಡ್ತಿದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ಏನೋ ನಮ್ಮ ಗ್ರಾಮದೊಳಗೆ ಈ ನಾಟಕ ಆಡುವಂಥದ್ದು ಕಡಿಮೆ ಆಗ್ತಾ ಇದೆ. ಆ ನಿಟ್ಟಿನೊಳಗೆ ಇವತ್ತೆಲ್ಲ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಬಸವೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಕಳೆ ಬರಬೇಕಪ್ಪ ಅಂದ್ರೆ ಒಂದು ನಾವೇನಾದ್ರು ಕಲಾಕುಸುಮವನ್ನು ಇಲ್ಲಿ ಪ್ರದರ್ಶನ ಮಾಡಿದ್ರೆ ಒಳ್ಳೆಯ ಒಂದು ಕ ಜಾತ್ರೆಗೆ ಒಂದು ಮೆರಗು ಬರ್ತೈತೆ ಅನ್ನುವಂಥ ಭಾವನೆ ಇಟ್ಟುಕೊಂಡು ಇವತ್ತೆಲ್ಲ ಯುವಕ ಮಿತ್ರರು, ಗ್ರಾಮದ ಗುರು ಹಿರಿಯರು ನಾವೆಲ್ಲರೂ ತನು ಮನ ಸೇವೆ ಧನ ಸೇವೆಯನ್ನು ಮಾಡಿ ಕಲಾವಿದರನ್ನ ಬೇರೆ ಇದೇ ಯಲಬುರ್ಗಿ ತಾಲೂಕಿನ ಕರ್ಮುಡಿ ಗ್ರಾಮದ ಕಲಾವಿದರನ್ನ ಕರೆಸಿಕೊಂಡು ಇವತ್ತ ನಮ್ಮ ನೆರೆಯ ಕೋಡಿಕೊಪ್ಪದ ಹುಚ್ಚಿರೇಶ್ವರ ಎನ್ನುವಂಥ ಹುಚ್ಚಿರಪ್ಪನವರ ಹುಚ್ಚಿರೇಶ್ವರ ಮಹಾತ್ಮೆಯನ್ನ ನಾವು ಇವತ್ತ ನಾಟಕ ಆಡಬೇಕು ಅನ್ನುವಂಥ ದೃಷ್ಟಿಯನ್ನ ಎಲ್ಲರೂ ಆಸೆ ಪಟ್ಟಿದ್ದಕ್ಕೆ ಇವತ್ತು ಹುಚ್ಚಿರೇಶ್ವರ ಮಹಾತ್ಮೆಯನ್ನ ನಾಳೆ ದಿವಸ ತೇರಿನ ದಿವಸ ಎರಡನೇ ತಾರೀಕಿಗೆ ಆ ಒಂದು ಕಲಾಕುಸುಮ ಒಂದು ಭಕ್ತಿ ಪ್ರಧಾನವಾದಂಥ ನಾಟಕವನ್ನು ನಾವೆಲ್ಲರೂ ಇಲ್ಲಿ ನೋಡುವಂಥ ಭಾಗ್ಯ ನಮ್ಗೆ ದೊರೆತಿದ್ದು. ನಮಗೆಲ್ಲರ ಒಂದು ಹುಚ್ಚಿರೇಶ್ವರ ಮಹಾತ್ಮೆಯನ್ನ ಕೇಳುವುದು ಜೊತೆಗೆ ನೋಡುವುದು ಬಾ ಒಂದು ಪುಣ್ಯ ಅನ್ನುವಂಥ ಭಾವನೆಯನ್ನು ನಾನು ಇಲ್ಲಿ ವ್ಯಕ್ತಪಡಿಸ್ತೇನೆ.
ಎಸ್ ಸರ್, ತಮ್ಮ ಹೆಸರು?
ಶರಣಪ್ಪ ಕಂಬಳಿ, ಗ್ರಾಮದ ಮುಖಂಡ.